ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ವೀಕ್ಷಕರೇ, ತುಂಬಾ ಜನ ಕೇಳ್ತಿದ್ರು ಗುರುಗಳೇ 2026ರ ಭವಿಷ್ಯ ಹೇಗಿರುತ್ತೆ ಹೇಳಿ ಅಂತ. ಅದಕ್ಕೂ ಮುಂಚೆ ವೀಕ್ಷಕರೇ, ನಾನೆಲ್ಲರಿಗೂ ಒಂದು ಮಾತನ್ನು ತಿಳಿಸ್ತೇನೆ. ಈ ಹಿಂದೆ ನಮ್ಮ Alive Kannadaದಲ್ಲಿ ಉಚಿತ ಜಾತಕದ ಬಗ್ಗೆ ನೀವೆಲ್ಲರೂ ಕೇಳಿರ್ತೀರಾ. ಈಗ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಅನುಕೂಲವಾಗಲಿ ಅಂತ ನಾನು ವರ್ಷದ ಜಾತಕವನ್ನೇ ಉಚಿತವಾಗಿ ಕಳಿಸ್ಕೊಡ್ತಾ ಇದ್ದೀವಿ. ಕೆಳಕಂಡ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿರುವ ಮೇಲ್ಗೆ ಯಾರು ನಿಮ್ಮ ಹೆಸರು, ನಿಮ್ಮ ಹುಟ್ಟಿದ ದಿನಾಂಕ, ಹುಟ್ಟಿದ ವರ್ಷ, ವಾರ, ಹುಟ್ಟಿದ ಸ್ಥಳ ಮತ್ತು ನಿಮ್ಗೆ ಏನ್ ಸಮಸ್ಯೆ ಇದೆ ಅಂತಕ್ಕಂಥದ್ದನ್ನ ಸಂಕ್ಷಿಪ್ತವಾಗಿ ನಮಗೆ ಕಳಿಸ್ಕೊಟ್ರೆ ಒಂದು ವರ್ಷದ ಭವಿಷ್ಯ ನಿಮ್ಗೆ ಉಚಿತವಾಗಿ ಸಿಗುತ್ತೆ. ಈ ಹಿಂದೆ ತುಂಬಾ ಜನಕ್ಕೆ ಕಳಿಸ್ಕೊಟ್ಟಿದ್ದೀವಿ. ಇದು ನಮ್ಗೆ ತುಂಬಾನೇ ಸಹಾಯ ಮಾಡಿತ್ತು. ತುಂಬಾ ಜನ ಧನ್ಯವಾದಗಳು ಗುರುಜಿ ಅಥವಾ ತುಂಬಾ ಜನ ನಮ್ಗೆ ತುಂಬಾ ಹೊಗಳಿಕೆಯನ್ನ ಕೊಟ್ಟಿದ್ರು. ಆದ ಕಾರಣ ಇದನ್ನ ಮತ್ತೆ ನಾವು ಹೀಗೆ ಆರಂಭಿಸ್ತೀವಿ. ನೋಡಿ ವೀಕ್ಷಕರೇ, ನೀವು ಬೇರೆ ಕಡೆ ಜಾತಕವನ್ನು ಪಡ್ಕೊಬೇಕಂದ್ರೆ ಕನಿಷ್ಠ ಯಾರು ಹಣವಿಲ್ಲದೆ ಯಾರು ಸಹ ಕೊಡಲ್ಲ. ಆದ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ನಾವು ಉಚಿತವಾಗಿ ಏನೋ ಒಂದು ಅಳಿಲು ಸೇವೆ ಮಾಡಿದ್ರೆ ಎಲ್ಲರಿಗೂ ಉಪಯುಕ್ತವಾಗುತ್ತೆ ಅಂತ ಮಾಡ್ತೀವಿ. ಇದು ನಿಮಗೆ ಅವಶ್ಯಕತೆ ಇದ್ರೆ ನೀವೇ ಕಳಿಸಿ, ಅಥವಾ ನಿಮ್ಮಲ್ಲಿ ಯಾರಿಗಾದ್ರೂ ಕಷ್ಟದಲ್ಲಿ ನಡೀತಿದ್ರೆ ಅವ್ರಿಗೆ ಇದನ್ನ ಕಳಿಸ್ಕೊಡಿ, ನಾವು ಅವ್ರಿಗೆ ಉಚಿತ ಜಾತಕವನ್ನ ಕಳಿಸ್ತೀವಿ ಅಂತ ಹೇಳ್ತಾ ಕರ್ಕಾಟಕ ರಾಶಿಯವರ ನವೆಂಬರ್ ಮಾಸದ ಭವಿಷ್ಯ ಹೇಗಿರುತ್ತೆ ಅಂತಕ್ಕಂಥದ್ದನ್ನ ನೋಡ್ಬಿಡೋಣ. ನೋಡಿ ವೀಕ್ಷಕರೇ, ಕರ್ಕಾಟಕ ರಾಶಿಯವರಿಗೆ ಅಂಜನವನ್ನು ಹಾಕಬೇಕು ಅಂತ ಇಷ್ಟು ಎಲೆಗಳಲ್ಲಿ ನಾನು ಒಂದನ್ನು ತಗೊಂಡಾಗ ನನಗೆ ಸಿಕ್ಕಿದ್ದು. ಇದರಲ್ಲಿ ಅಂಜನವನ್ನು ಹಾಕಿದಾಗ ಇದನ್ನ ನಾನು ನೋಡ್ಬೋದು, ಅಂಜನ ಪರಿಪೂರ್ಣವಾಗಿದೆ. ಆದ್ರೆ ನೀವು ನೋಡ್ಬೋದು ವಿಳೆದೆಲೆ ಸಮತೋಲನವಾಗಿಲ್ಲ. ಈ ಸಮತೋಲನವಿಲ್ಲದ್ದು ಏನನ್ನ ನಮ್ಗೆ ತೋರಿಸುತ್ತೆ ಅಂತಂದ್ರೆ, ಇನ್ನ ಕರ್ಕಾಟಕ ರಾಶಿಯವರಿಗೆ ತಮ್ಮ ಜೀವನದಲ್ಲಿ ಇನ್ನ ಒಂದು ಅಸ್ತಿತ್ವ ಬಂದಿಲ್ಲ. ಯಾಕೆ ಅಂತಂದ್ರೆ ಕರ್ಕಾಟಕ ರಾಶಿಯವರು ಹೇಗೆ ಅಂತಂದ್ರೆ ಮನಸ್ಸಿನಿಂದ ತುಂಬಾ ಮೃದು, ಆದ್ರೆ ಮಾತಿನಲ್ಲಿ ತುಂಬಾ ಹೊರಟು. ಮಾತಿನಲ್ಲಿ ಏನೋ ಮಾತಾಡ್ಬಿಡ್ತಾರೆ, ಬೇರೆಯವರು ಇವ್ರನ್ನ ನೋಡಿ ಕೆಟ್ಟೋರು ಅಂತ ಅನ್ಕೊಂತಾರೆ. ಆದ್ರೆ ಮನಸ್ಸಿನಲ್ಲಿ ಅಷ್ಟೇ ಮೃದುವಾಗಿರ್ತಾರೆ, ಅಷ್ಟೇ ಶಾಂತವಾಗಿರ್ತಾರೆ. ಎಲ್ಲೋ ಆ ಕ್ಷಣಿಕದ ಕೋಪ ಜನರಿಗೆ ಇವ್ರ ಮೇಲೆ ಬೇರೆ ತರಹದ ಒಂದು ಭಾವನೆ ಬರುವಂತಹ ಅಥವಾ ಒಂದು ಭಾವನೆ ಮೂಡಿಸುವಂತಹ ಘಟನೆಗಳು ನಡೆದಾಗ ಜನಗಳು ಇವ್ರನ್ನ ಅಪಾರ್ಥ ಮಾಡ್ಕೊಂತಾರೆ. ನೋಡಿ, ನಮ್ಮ ಅಂಜನದಲ್ಲಿ ಇದು ಏನ್ ಹೇಳುತ್ತೆ ಅಂತಂದ್ರೆ, ಸಹಾಯಸ್ಥ ಅಂದ್ರೆ ಕರ್ಕಾಟಕ ರಾಶಿಯವರು ಎಷ್ಟು ಬೇಗ ಮರಗ್ಬಿಡ್ತಾರೆ ಅಂತಂದ್ರೆ, ತುಂಬಾ ಬೇಗ ಏನು ಯಾರಾದ್ರೂ ತಮ್ಮ ಕಷ್ಟಗಳನ್ನ ತೋಡ್ಕೊಂಡ್ರೆ ಅವರ ಕಷ್ಟಕ್ಕೆ ಮೊದಲು ಬಂದು ನಿಲ್ಲೋದು ಕರ್ಕಾಟಕ ರಾಶಿಯವರು. ಅದೇ ಅವರಿಗೇನಾದ್ರೂ ಕಷ್ಟ ಅಂತ ತಕ್ಕಂದಾಗ ಎಲ್ಲರೂ ತುಂಬಾ ಹಿಂದೆ ಸರಿದು ಬಿಡ್ತಾರೆ ಅಥವಾ ಯಾರು ಮುಂದೆ ಬರಲ್ಲ. ಆದ್ರೆ ಬೇರೆಯವ್ರಿಗೆ ಏನೋ ಒಂದು ಕಷ್ಟ ಆಗ್ತದೆ ಅನ್ನೋಗ ತಮ್ಮಗೇನೇ ಕಷ್ಟ ಇದ್ರು ಅವ್ರಿಗೆ ಒಂದು ಸಹಾಯ ಮಾಡಿದ್ರೆ ದೇವ್ರು ನಮಗ್ ಮೆಚ್ತಾರೆ ಅಂತ ಗುಣವುಳ್ಳವರು ಕರ್ಕಾಟಕ ರಾಶಿಯವರು. ಆದ್ರೆ ಏನು ಅಂತಂದ್ರೆ ಯಾವಾಗ್ಲೂ ಒಬ್ಬಂಟಿಯಾಗಿರ್ತಾರೆ. ಜೀವನದಲ್ಲಿ ಸಂಗಾತಿ ಇದ್ರೂ ಆ ಸಂಗಾತಿ ಇವ್ರಿಗೆ ಅವ್ರಿಗೆ ಬೇಕಾಗಿರುವಂತ ಸಮಯ ಕೊಡಲ್ಲ ಅಥವಾ ಅವ್ರಿಗೆ ಬೇಕಾಗಿರುವಂತ ಒಂದು ಭಾವನೆಯನ್ನ ವ್ಯಕ್ತಪಡಿಸಲ್ಲ. ಎಲ್ಲೋ ಒಂದು ಕಡೆ ಕರ್ಕಾಟಕ ರಾಶಿಯವರು ತುಂಬಾನೇ ಒಬ್ಬಂಟಿಯಾಗಿರೋ ತರ ತುಂಬಾನೇ ಯಾವಾಗ್ಲೂ ಇರ್ತಾರೆ. ಯಾಕೆ ಅಂತಂದ್ರೆ ಅವ್ರಿಗೆ ಅವರೇ ಪ್ರಪಂಚ. ಆ ಪ್ರಪಂಚದಲ್ಲಿ ಬೇರೆಯವ್ರನ್ನ ಇಟ್ಕೊಂಡ್ರು ಸಹ ಎಲ್ಲೋ ಒಂದು ಕಡೆ ಅವ್ರಿಗೆ ಅದು ವರ್ಕ್ ಆಗ್ತಿರಲ್ಲ. ಮತ್ತು ಹೇಗೆ ಇರುತ್ತೆ ಅಂತ ಅಂದ್ರೆ, ಇತರರ ಪರರ ಕಷ್ಟಕ್ಕಾಗುವಂತಹ ಜೀವಕ್ಕೆ ತಮ್ಮ ಕಷ್ಟಕ್ಕೆ ಸ್ಪಂದಿಸೋಕೆ ಅಂತ ಒಂದು ಯಾವುದು ಜೀವ ಇರಲ್ಲ, ನಿಜ ಅಲ್ವಾ? ಇಷ್ಟು ವರ್ಷದಿಂದ ಇದೇ ಕಷ್ಟ ಕಾರ್ಪಣ್ಯಗಳಲ್ಲಿ ಕರ್ಕಾಟಕ ರಾಶಿಯವರು ಬೀಳ್ತಾರೆ. ಆದ್ರೆ ಈ ನವೆಂಬರ್ ಮಾಸದಲ್ಲಿ ಎಲ್ಲೋ ಒಂದು ಕಡೆ ನಿಮ್ಮ ಮನಸ್ಸು ತಿಳಿಯಾಗಿರುತ್ತೆ. ಅಂದ್ರೆ ಒಂದು ಏನೋ ನಿಮ್ಮ ಮನೆಯಲ್ಲಿ ನಡೀತಕ್ಕಂಥ ಒಂದು ಶುಭ ಕಾರ್ಯಕ್ಕಾಗಿರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ನಡೆಯುವಂತಹ ಒಂದು ಮಹತ್ವವಾದ ಒಂದು ಶುಭಾಕಾಂಕ್ಷೆಗಾಗಿರ್ಬೋದು, ನೀವು ಉತ್ಸಾಹಕರಾಗಿರ್ತೀರ. ನಿಮ್ಮ ಜೀವನದಲ್ಲಿ ಏನೇನ್ ನಡೆಸ್ಬೇಕು ಅಂತಕ್ಕಂಥ ನೀವು ಅನ್ಕೊಂಡಿರ್ತೀರ, ಎಲ್ಲವೂ ನೆರವೇರುತ್ತೆ. ಆದರೆ ಸಮಯ ಸಂದರ್ಭ ಗಳಿಗೆ ಕೂಡಿ ಬಂದ ನಂತರವೇ. ಯಾಕೆ ಅಂತಂದ್ರೆ ಎಲ್ಲದಕ್ಕೂ ಕಾಲಾಯ ತಸ್ಮೈ ನಮಃ ಅಂತೀವಿ, ಎಲ್ಲದಕ್ಕೂ ನಮ್ಗೆ ಸಮಯ ಬರಬೇಕು. ಆ ಸಮಯ ಬಂದ ನಂತರ ಕರ್ಕಾಟಕ ರಾಶಿಯವರು ನೀವು ಏನೇನು ಅನ್ಕೊಂಡಿದ್ದೀರಾ ನಿಮ್ಮ ಮನಸ್ಸಲ್ಲಿ ಮಾಡ್ತೀರಾ. ಇವಾಗ ಕ್ಷಣಿಕವಾಗಿ ನೀವು ನೋವು ಅನುಭವಿಸ್ತಿರ್ಬೋದು, ಕಷ್ಟ ಅನುಭವಿಸ್ತಿರ್ಬೋದು, ಆದ್ರೆ ಮುಂದೆ ಒಂದು ಸುಖದ ಜೀವನ ಮಾಡ್ಲಿಕ್ಕೆ ನಿಮಗೂ ಸಹ ದೇವರು ಪ್ರಾಪ್ತಿ ಮಾಡ್ತಾರೆ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಾಗಿ ಅಲೋಯ್ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋವನ್ನು ನೋಡಿ ನಾಲ್ಕು ಜನಕ್ಕೆ ಶೇರ್ ಮಾಡಿ, ಅವರು ಕೂಡ ಇಷ್ಟಪಡ್ತಾರೆ ಅಂತ ಹೇಳ್ತಾ, ನಾನು ಮೊದಲೇ ಹೇಳ್ದಂಗೆ 2026ರ ಪ್ರಯುಕ್ತ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತಕ್ಕಂಥ ನಾನು ಕೆಳಕಂಡ ನಮ್ಮ ಮೇಲ್ ಐಡಿಗೆ ನಾನು ಹೇಳಿರುವ ಎಲ್ಲ ಡೀಟೇಲ್ಸ್ ಅನ್ನು ನೀವು ಮೆಸೇಜ್ ಮಾಡಿದ್ರೆ ಒಂದು ವರ್ಷದ ಉಚಿತವಾಗಿ ಜಾತಕ ಬರುತ್ತೆ, ₹1 ನೀವು ಕೊಡುವಂತಹ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ, ಇದಲ್ಲದೆ ಗಂಡು ಹೆಣ್ಣಿನ ಗಣಕೂಟ, ನಿಮ್ಮ ಕಣ್ಣಿನ ರೇಖೆ, ನಿಮ್ಮ ಹಸ್ತರೇಖೆಯನ್ನು ಸಹ ಹೇಳಿ ನಾನು ಜಾತಕವನ್ನ ಕಳಿಸ್ಕೊಡ್ತೀನಿ. ನಿಮಗೆ ಯಾವ ರೀತಿ ಬೇಕೋ ಅದನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ. ನಮಗೆ ನಿಮ್ಮ ಪ್ರೀತಿ ವಿಶ್ವಾಸ ಇದೇ ರೀತಿ ಇದ್ರೆ ಸಾಕು ಅಂತ ಕೇಳ್ಕೊಂತ, ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಾಗಿ ನಮ್ಮ ಪೇಜ್ ಸಬ್ಸ್ಕ್ರೈಬ್ ಮಾಡಿ. ಶುಭ ದಿನ.